Hi everyone, welcome back to Sirisha channel. So ಇವತ್ತು ನಮ್ಮ ಮನೇಲಿ ಗೀಸರನ್ನು ಇನ್ಸ್ಟಾಲೇಷನ್ ಮಾಡೋಕ್ಕೆ ಬಂದಿದ್ದರು. ಸೊ ಅದ್ರ ವಿಡಿಯೋ ಮಾಡಿದ್ದೆ ನಾನು. ಸೊ ಅದನ್ನ ಅಪ್ಲೋಡ್ ಮಾಡ್ತಿದ್ದೀನಿ, ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಇನ್ಸ್ಟಾಲೇಷನ್ ಯಾರಾದರೂ ಮಾಡಿಸ್ತಾ ಇದ್ದರೆ ಅಂಥೇಳಿ. ಸ್ವಲ್ಪ ನಾಲೆಡ್ಜ್ ಇದ್ದರೆ ನೀವೇ ಮಾಡ್ಕೋಬೋದು ಮನೇಲಿ. ಸೊ ಗೊತ್ತಿಲ್ಲ ಅಂದರೆ ಇನ್ಸ್ಟಾಲ್ ಮಾಡೋರಿದ್ದರೆ ಬಂದು ಮಾಡೋಗ್ತಾರೆ, ಬಟ್ ಅಂಥ ಕಾಂಪ್ಲಿಕೇಟೆಡ್ ಏನು ಇಲ್ಲ. ಓಕೆ, ಸೊ ಇದು Gas geyser, ಎಲೆಕ್ಟ್ರಿಕ್ಕಿಂದ ಅಲ್ಲ. ಸೊ ಗೀಸರನ್ನು ನಾವು ಅನ್ಬಾಕ್ಸ್ ಮಾಡಿದಾಗ Gas ಇನ್ಲೆಟ್ ಅಂತ ಇರುತ್ತೆ, ಮೂರು ಓಪನಿಂಗ್ ಇರುತ್ತೆ. ಒಂದು Gas ಇನ್ಲೆಟ್ಟು, ಇನ್ನೊಂದು ಹಾಟ್ ವಾಟರು, ಇನ್ನೊಂದು ಕೋಲ್ಡ್ ವಾಟರ್, ಟೋಟಲ್ ಮೂರು ಇರ್ತವೆ. ಓಕೆ, ಸೊ ಪಕ್ಕಕ್ಕೆ ಏನಿರುತ್ತೆ ಅಂದರೆ ಅದಕ್ಕೆ ಶೆಲ್ಲನ್ನು ಕೊಟ್ಟಿರ್ತಾರೆ, ದೊಡ್ಡ ಶೆಲ್ ಕೊಟ್ಟಿರ್ತಾರೆ ಅದನ್ನು ಕಿಡಿಯನ್ನು ಹತ್ತೋಕ್ಕೋಸ್ಕರ. ಸೊ ಮತ್ತು ಅದರೊಳಗೆ ಒಂದು ನಟ್ಟ ಕೊಟ್ಟಿರ್ತಾರೆ, ನಟ್ಟು ಮತ್ತು ಬೋಲ್ಟನ್ನು ಕೊಟ್ಟಿರ್ತಾರೆ. ಇದಿಷ್ಟು ಗೀಸರಿಂದು ಇದು ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗೀಸರಲ್ಲೂ ಇದೇ ಥರ ಇರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಈಗೇನು ಮಾಡ್ತಾರಪ್ಪ ಅಂತಂದರೆ ಈ ಹಾಟ್ ವಾಟರ್ ಮತ್ತು ಕೋಲ್ಡ್ ವಾಟರ್ಗೆ ಪೈಪ್ ಸಿಗುತ್ತೆ, ವೈಟ್ ಕಲರು. ಸೊ ಗೀಸರ್ಗೆ ಪೈಪ್ ಕೊಡಿ ಅಂದರೆ ಸಿಗುತ್ತೆ. ಸೊ ನಾನು ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಇದಿಷ್ಟು ಗೀಸರಲ್ಲಿರೋದು. ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಈ ಥರ geyser ಕನೆಕ್ಟ್ ಮಾಡೋಕ್ಕೆ ಪೈಪ್ ಇರುತ್ತೆ. ಇದರಲ್ಲಿ ಎರಡು ಸೈಜ್ ಬರುತ್ತೆ, ಸ್ವಲ್ಪ ದೊಡ್ಡದು ಒಂದು ಚಿಕ್ಕದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದು ತೊಗೊಳ್ಳಿ. ಅಂಥವು ಎರಡು ತೊಗೋಬೇಕು, ಯಾಕಂದರೆ ಹಾಟ್ ವಾಟರ್ಗೆ ಒಂದು ಕೊಡಬೇಕಾಗುತ್ತೆ, ಕೋಲ್ಡ್ ವಾಟರ್ಗೆ ಒಂದು ಕೊಡಬೇಕಾಗುತ್ತೆ. ಸೊ ಇವೆರಡು ಪೈಪನ್ನು ಹೊರಗಿಂದನೇ ನಾವು ತೊಗೊಂಬರ್ಬೇಕು. ನೀವು Gas ಸಿಲಿಂಡರ್ ಆಮೇಲೆ ನೆಲ್ಲಿ ಅದು ಅಂದರೆ ನಾರ್ಮಲ್ ಟ್ಯಾಪಿಗೆ ನಾವು ಕನೆಕ್ಟ್ ಮಾಡೋಕ್ಕೆ ಬರಲ್ಲ, ಈ ಥರ ಡಬಲಿಂದ ಇರಬೇಕು. ಸೊ ಇಲ್ಲಿ ರಿಂಗ್ ಇರೋದ್ರಿಂದ ಅದು ಅದಕ್ಕೆ ಫಿಕ್ಸ್ ಆಗುತ್ತೆ. ಈ ನೆಲ್ಲಿ ಸಪ್ರೇಟೇ ತರಬೇಕಾಗುತ್ತೆ. ಸೊ ಇದೊಂದು ನೆಲ್ಲಿ, ಅವೆರಡು ವೈಟ್ ಪೈಪನ್ನು ತೊಗೋಬೇಕು. ನೆಲ್ಲಿ ಇದೇ ಥರ ನಿಮ್ಮ ಮನೇಲಿತ್ತು ಅಂತ ಅಂದರೆ ಅದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಕೆಳಗೊಂದು ಕೆಳಗೊಂದು ಲೆಟ್ ಇರುತ್ತೆ, ಸೈಡಿಗೆ ಒಂದಿರುತ್ತೆ. ಸೊ ನೆಕ್ಸ್ಟ್ ನಾವು Gas ಓಕೆ ಸೊ ಇಷ್ಟು ಐಟಮ್ ಬೇಕು, ಎರಡು ವೈಟ್ ಪೈಪು. ಮತ್ತು ಈಗ ಏನು ಮಾಡ್ತಿದ್ದಾರೆ ಅಂದರೆ ಅದರಲ್ಲಿ ದೊಡ್ಡ ಶೆಲ್ ತಂದಿದ್ದು ಥರ ಐಟಮ್ಸ್ ತಂದ ತರಕ್ಕೆ ಹೋಗಿದ್ರು ಅಣ್ಣ, ತಂದಿದ್ದಾರೆ. ಈಗ ಹಾಕಿ ನೋಡ್ತಿದ್ದಾರೆ. ಆ ನಟ್ಟನ್ನು ಅದಕ್ಕೆ ಹಾಕಬೇಕು, ಉದ್ದ ನಟ್ಟು ಒಂದು ರೌಂಡ್ ಇರುತ್ತಲ್ಲ ಅದಕ್ಕೆ ಹಾಕಬೇಕು. ಹಾಕಿ ಎರಡೂ ಶೆಲ್ಗಳನ್ನು ಏನು ಮಾಡ್ತಿದ್ದಾರಪ್ಪ ಅಂತ ಅಂದರೆ ಆ Gas ಗೀಸರ್ಗೆ ಹಾಕಿ ಅದು ಆನ್ ಆಗುತ್ತಿಲ್ಲ ಅಂತ ಚೆಕ್ ಮಾಡ್ತಿದ್ದಾರೆ. ಈಗ ಹಾಕ್ತಿದ್ದಾರೆ ನೋಡಿ ಅದನ್ನು ಶೆಲ್ಲನ್ನು ತೆಗೆದು. ಓಕೆ, ಏನು ಮಾಡ್ತಿದ್ದಾರಪ್ಪ ಅಂದರೆ ಹಾಕಿ ಅದನ್ನೇನು ಮಾಡ್ತಾರೆ ಅಂದರೆ ಅಲ್ಲಿ ಒಂದು ಸ್ವಿಚ್ ಕೊಟ್ಟಿರ್ತಾರೆ. ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಆನ್ ಆಗುತ್ತೆ. ನೆಕ್ಸ್ಟ್ ನಮಗೆ ಈ ಥರ ಗ್ಯಾಸಿನ ವೈರು ಮತ್ತು ರೆಗ್ಯುಲೇಟ್ರ್ ಬೇಕು, ಯಾಕಂದರೆ Gas geyser ಹಾಕಿಸ್ತಾ ಇರೋದ್ರಿಂದ. ಸೊ ಈ Gas ರೆಗ್ಯುಲೇಟ್ರು ಅದನ್ನು ಫಿಕ್ಸ್ ಮಾಡ್ಕೊತೀವಿ. ಇದಕ್ಕೆ ರೆಗ್ಯುಲೇಟ್ರಿಗೆ ವೈಯರ್ ಫಿಕ್ಸ್ ಮಾಡಿದರೆ ಈ ವೈಯರು ಈ Gas ಇನ್ಲೆಟ್ ಅಂತ ಇರುತ್ತಲ್ಲ, ಸೊ ಅದಕ್ಕೆ ಒಂದು ಇದೇ ಇದೆ, ಇದು ಆಗಲೇ ನಟ್ಟು ಕೊಟ್ಟಿರ್ತಾರೆ ಅಂದ್ರಲ್ಲ, ವಾಯ್ಸರ್ ನಟ್ಟು ಇದೆ. ಸೊ ಈ ವಾಯ್ಸರನ್ನು ಇದಕ್ಕೆ ಹಾಕಿ ಈ ನಟ್ಟನ್ನು ಹಾಕಿ ಏನು ಮಾಡ್ತಾರಪ್ಪ ಅಂದರೆ ಈ Gas ಇನ್ಲೆಟ್ ಅಂತ ಇರುತ್ತಲ್ಲ, ಆ ಕಡೆ ಈ ಕಡೆ ಇರುತ್ತಲ್ಲ. ಸೊ ಈಗ ನೋಡಿ ಚೆಕ್ ಮಾಡಿದ್ರೆ ಅವ್ರದ್ದು ಆನ್ ಆಗುತ್ತೆ. ಈ Gas ಇನ್ಲೆಟನ್ನು ತೆಗೆದು ಅಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಈ ನಟ್ಟನ್ನು ಹಾಕಿ ನಟ್ಟಿಂದ ಫಿಕ್ಸ್ ಮಾಡ್ತಾರೆ, ಅಂದರೆ ಬಿಗಿಯಾಗಿ Gas ಲೀಕ್ ಆಗಬಾರ್ದು ಅಂತ. ಸೊ ವೈಯರ್ ತಂದಿದ್ರಲ್ಲ ಅದೇ ಗ್ಯಾಸಿಂದು ಮತ್ತು ರೆಗ್ಯುಲೇಟರ್ ಎರಡು ತಂದಿದ್ರಲ್ಲ ಅದನ್ನು ಹಾಕಿ ಚೆನ್ನಾಗಿ ನಟ್ಟನ್ನು ಹಾಕಿ ಟೈಟ್ ಮಾಡಿ ಫಿಕ್ಸ್ ಮಾಡ್ತಾರೆ. ಅದನ್ನ ಫಿಕ್ಸ್ ಮಾಡೋಕ್ಕೆ ಸೊ ಈ ಥರ ಟೇಪ್ ಸಿಗುತ್ತೆ. ಆ ಟೇಪ್ ತಗೊಂಡು ಏನು ಮಾಡ್ತಾರಪ್ಪ ಅಂತಂದರೆ ಸುತ್ತಿ ಆ ನಟ್ಟನ್ನು ಬಿಗಿ ಮಾಡ್ತಾರೆ.
ಈಗ ಅದು ವೈ ಟೇಪ್ ಇರುತ್ತಲ್ಲ, ಸುತ್ತಿ ಆ ನಟ್ಟು ವೈಸರ್ ಹಾಕಿ, ಅದು ಇನ್ನೊಂದು ಉದ್ದಂದಿರುತ್ತಲ್ಲ ಹೊರಗೆ ಹಾಕಿ ಇದನ್ನೇನು ಮಾಡ್ತಾರಪ್ಪ, ನಟ್ಟನ್ನು ಜಸ್ಟ್ ಫಿಕ್ಸ್ ಮಾಡೋದಷ್ಟೇ ಅಂತ ಏನಿದು ಕಾಂಪ್ಲೆ ಇದು ಇರಲ್ಲ. ಸೊ ಇದನ್ನ ಹಾಕಿ ಚೆಂದಾಗಿ ಬಿಗಿ ಮಾಡ್ತಾರೆ. ಸೊ ಬಿಗಿ ಮಾಡಾಗಿ ಮೇಲೆ ಏನು ವಯರ್ ಇರ್ತೈತಲ್ಲ ಅದನ್ನು ಕೂಡ ತುಂಬ ಚೆನ್ನಾಗಿ ಅದರೊಳಗೆ ಹೋಗಿಸ್ತಾರೆ. ಬೇಕಾದ್ರೆ ನೀವು ಅದು ಲಾಕ್ ಮಾಡ್ಬೋದು, ತಂತಿದು ಥರದ್ದು ಹಿಂಗೆ ರೌಂಡಕ್ಕೆ ಬಂದು ಹಿಂಗೆ ನಟ್ಟು ತಿರುವುದಿರುತ್ತೆ, ನಿಮ್ಮ ಗ್ಯಾಸಿಗೆಲ್ಲ ನಟ್ಟು ಫಿಕ್ಸ್ ಮಾಡಿರ್ತಾರೆ ನೋಡಿ, ಆ ಥರನೂ ಮಾಡ್ಕೋಬೋದು. ಇಲ್ಲ ಜಸ್ಟ್ ಇಷ್ಟು ಮಾಡ್ಕೊಂಡ್ರು ಮಾಡ್ಕೋಬೋದು. ಇಷ್ಟು ಮಾಡಿಕೊಂಡು ಇನ್ನೊಂದು ತುದಿಗೆ ರೆಗ್ಯುಲೇಟ್ರನ್ನ ಸೇರಿಸ್ಕೋಬೇಕು. ಗ್ಯಾಸ್ಗೆ ರೆಗ್ಯುಲೇಟ್ರ್ ಸಿಲಿಂಡ್ರ್ ಕುಂದಿರ್ಸಿರ್ತೀವಲ್ಲ ಆ ಥರ ರೆಗ್ಯುಲೇಟ್ರನ್ನ ಫಿಕ್ಸ್ ಮಾಡ್ಕೋಬೇಕು ಇದೇ ಥರ. ಸೊ ರೆಗ್ಯುಲೇಟ್ರ್ ಮತ್ತು ಇದು ಫಿಕ್ಸ್ ಮಾಡ್ಕೊಂಡಾಗಿದ್ಮೇಲೆ ಇನ್ನೆರಡು ಓಪನಿಂಗ್ ಇರ್ತಾವಲ್ಲ, ಒಂದು ಕೋಲ್ಡ್ ವಾಟರ್ ಹಾಟ್ ವಾಟರ್ಗೆ ಆಲ್ರೆಡಿ ಅದು ವೈಟ್ ವೈಯರ್ ರೆಡಿನೇ ಬಂದಿರುತ್ತೆ. ನೀವು ಜಸ್ಟ್ ಅದು ಪ್ಲಾಸ್ಟಿಕ್ಕಿನ ಕ್ಯಾಪನ್ನು ತೆಗೆದು ಹಿಂಗೆ ತಿರುಗಿಸಿದ್ರೆ ಸಾಕು, ನೆಲೆ ತಿರುಗಿಸ್ತೀವಲ್ಲ ಆ ಥರ ಎರಡಕ್ಕೂ ತಿರುಗಿಸಿದ್ರೆ ತಿರುಗಿಸಿ ಇದನ್ನು ಈಗ ರೆಗ್ಯುಲೇಟ್ರ್ ಕನೆಕ್ಷನ್ ಕೊಡ್ತಾ ಇದ್ದಾರೆ ನೋಡಿ. ರೆಗ್ಯುಲೇಟ್ರಿಗೂ ಕೂಡ ಅದನ್ನು ಚೆನ್ನಾಗಿ ಬಿಗಿಯಾಗಿ ಹಾಕಬೇಕಷ್ಟೇ, ಅದರಲ್ಲಿ ಏನಿಲ್ಲ. ಇಲ್ಲಾಂದ್ರೆ ನಟ್ ಸಿಗುತ್ತೆ ಅಂದಲ್ಲ, ಅದನ್ನಾರು ನೀವು ಹಾಕ್ಕೋಬೋದು. ಎರಡನ್ನೂ ಕ್ಲೋಸ್ ಮಾಡಿ ವೈಟ್ ಪೈಪನ್ನು ನೀವು ಹಾಟ್ ವಾಟರ್ ಕೋಲ್ಡ್ ವಾಟರ್ ಕನೆಕ್ಷನಿಗೆ ಕೊಟ್ಟು ನೀವು ಎಲ್ಲಿ geyser ಫಿಕ್ಸ್ ಮಾಡಬೇಕಲ್ಲ ಅಲ್ಲಿ ಹೋಗಿ ಅದನ್ನು ಮಳೆ ತೊಗೊಂಡು ಫಿಕ್ಸ್ ಮಾಡ್ಕೋಬೇಕು ಈ ಗೀಸರನ್ನು ಮೇಲೆ. ಆದಷ್ಟು ವೆಂಟಿಲೇಷನ್ ಇದ್ದರೆ ಚೆನ್ನಾಗಿ ಅಂತ ಹೇಳ್ತಾರೆ, ಚೆನ್ನಾಗಿ ಗಾಳಿ ಇರಬೇಕು. ಇಲ್ಲಾಂದ್ರೆ Gas ಉರಿಯುವಾಗ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಪ್ರೊಡ್ಯೂಸ್ ಆಗಿ ಸೊ ಅದು ಕೆಲವೊಂದು ಸಲ ಸತ್ತಿರೋ ಇನ್ಸಿಡೆಂಟ್ಗಳು ಕೆಲವೊಂದು ಇದಾವೆ. ಸೊ ಹಾಗಾಗಿ ಆದಷ್ಟು ವೆಂಟಿಲೇಷನ್ ಜಾಸ್ತಿ ಇರೋದ್ರಿಂದ ಇರುವಂತಹ ಬಾ ಇದು ಮಾಡಿ ಬಾತ್ರೂಮಲ್ಲಿ ಹಾಕಿ, ಇಲ್ಲಾಂದ್ರೆ ಹೊರಗೆ ಹಾಕ್ಕೊಂಡು ಒಳಗೆ ಕನೆಕ್ಷನ್ ಮಾಡ್ಕೊಳ್ರಿ, ಹಾಗೂ ಮಾಡ್ಕೋಬೋದು. ಇಷ್ಟೆಲ್ಲ ಆಗಿದ್ಮೇಲೆ ಕೆಳಗೆ ಏನಿರುತ್ತೆ ಕೋಲ್ಡ್ ವಾಟರಿನ ಪೈಪ್ ಇರುತ್ತಲ್ಲ, ಅದನ್ನ ನೆಲ್ಲಿ ಕನೆಕ್ಷನ್ ಮಾಡ್ಬೇಕಾಗಲ್ಲ. ನೆಲ್ಲಿ ತೋರಿಸಿದ್ನಲ್ಲ, ಕೆಳಗೆ ಒಂದು ನೆಲೆ ಇರುತ್ತಲ್ಲ, ಕೆಳಗೆ ಪೈಪ್ ಇರುತ್ತಲ್ಲ, ಅಲ್ಲಿಗೆ ರಿಂಗ್ ರಿಂಗ್ ಇರುತ್ತೆ. ಅದನ್ನ ನಾರ್ಮಲಾಗಿ ಹಿಂಗೆ ತಿರುಗಿಸಿದ್ರೆ ಮುಗಿದೋಗುತ್ತೆ. ಈಗ ಅಣ್ಣ ಗೀಸರನ್ನು ಫಿಕ್ಸ್ ಮಾಡಿದ್ದಾರೆ, ಅಲ್ಲಿ ಮೇಲೆ ಮಳೆ ಇತ್ತು ಅದಕ್ಕೆ ಕುಂದಿರಿಸಿದ್ದಾರೆ. ಸೊ ಇದನ್ನು ನೋಡಿ ರೆಗ್ಯುಲೇಟ್ರನ್ನ ಏನು ಮಾಡಿದ್ದಾರೆ, ಸಿಲಿಂಡ್ರಿಗೆ ಹಾಕಿದ್ದಾರೆ. ಸಿಲಿಂಡ್ರಿಗೆ ನೀವು ಹಾಕ್ತಿರಲ್ಲ ಆ ಥರ ಸಿಲಿಂಡ್ರ್ ತರಕ್ಕೆ ಅಂತ ಹೋದರು ಅವರು, ಸಿಲಿಂಡ್ರ್ ಹೊರಗಿತ್ತು. ಸೊ ಹಾಗೆ ಓಕೆ, ಸೊ ಫೈನಲ್ ಆಗಿ ಏನಾಗಿದೆಯಪ್ಪ ಅಂದರೆ ಇದು geyser ಫಿಕ್ಸ್ ಆಗಿದೆ. ಹಾಟ್ ವಾಟರ್ ಮತ್ತು ಕೋಲ್ಡ್ ವಾಟರ್ ಎರಡು ವೈರ್ ಕನೆಕ್ಷನ್ ಆಗಿದೆ. ಸೊ ಇಲ್ಲಿ ನಾವು ನೆಲ್ಲಿ ಆನ್ ಮಾಡಿದ ತಕ್ಷಣ Gas ಆನ್ ಆಗಿ ಬರುತ್ತೆ. ಅಕಸ್ಮಾತ್ ಆನ್ ಆಗಿಲ್ಲ ಅಂದರೆ ಇಲ್ಲಿ ಸ್ವಿಚ್ ಆಫ್ ಆಗಿರುತ್ತೆ, ಈ ಸ್ವಿಚ್ ಆನ್ ಮಾಡಿದರೆ ಮುಗೀತು. ಸೊ ನೆಕ್ಸ್ಟ್ ಏನು ಮಾಡಿದಾರಪ್ಪ ಅಂತಂದರೆ ರೆಗ್ಯುಲೇಟ್ರಿಂದ ಏನು ಮಾಡಿರ್ತಾರೆ, ಈ ಥರ ಸಿಲಿಂಡ್ರಿಗೆ ಕನೆಕ್ಷನ್ನ ಕೊಟ್ಕೋಬೇಕು. ರೆಗ್ಯುಲೇಟ್ರಿಂದ Gas ಹೋಗುತ್ತೆ. ಸೊ ಅಲ್ಲಿ ನೀರು ಕೋಲ್ಡ್ ವಾಟರ್ ಹೋಗಿ ಏನಾಗುತ್ತೆ, Gas ಆನ್ ಆಗಿ ಬಿಸಿನೀರ ಬರುತ್ತೆ. ಇಷ್ಟು ಇನ್ಸ್ಟಾಲೇಷನ್. ಸೊ ಬಾತ್ರೂಮ್ ದೊಡ್ಡದಿದ್ರೆ ವೆಂಟಿಲೇಷನ್ ಚೆನ್ನಾಗಾಗುತ್ತೆ. Thank you for watching my video.